ಮಕ್ಕಳಿಗೆ ನೀವು ಯಾರ ಬಗ್ಗೆ ಯಾರು ಇದನ್ನ ಕಳ್ಸಿದ್ರು ನೀವು ಅಂತ ನಾನು ಒಂದು ನಾಲ್ಕೈದು ಮಂದಿ ಬಂದು ಕಂಪ್ಲೇಂಟ್ ಮಾಡಿದ್ರು ಸರಿ. ಆದ ಉದ್ದೇಶಕ್ಕೆ ಪಾಲಕರು ಬಂದ್ಬಿಟ್ಟು ಕರ್ಕೊಂಡು ಹೋಗ್ರು ಅಂತ ನಾನು ಅಂದೆ ಸರಿ. ಅದನ್ನ ದೊಡ್ಡ ತಪ್ಪಾಗ್ಬಿಟ್ಟಿದೆ ಸರ್ ನಮ್ದು.
ಈಗ ಅದ್ರದ್ದು ಅದ್ರದ್ದೇನು ಪ್ರಾಬ್ಲಮ್ ಈಗ ಈಗ ಪಾಲಕರು ಬಂದು ಕರ್ಕೊಂಡ್ರೆ ತೊಂದರೆ ಇಲ್ಲಲ್ಲ.
ಇದು ಪಾಲಕರಿಗೆ ಕರ್ಕೊಂಡ್ ಬಂದು ಹೋರಿ ಅಂತಂದ್ರೆ ನನ್ನ ದೊಡ್ಡ ತಪ್ಪಾಗಿತ್ತು ಸರಿ.
ಏನಿಲ್ರಿ ಸರ್, ಆದ್ರೆ ಈಗ ಒಂದೊಂದ್ ಟೈಮ್ದಾಗ ರೀ ಪಾಲಕರ ಮನಿ ಆಜು ಬಾಜು ತೀರ್ಕೊಂಡಾಗ, ಸಂಬಂಧಿಕರು ತೀರ್ಕೊಂಡಿದ್ದಾಗ ಬರಾಕ್ ಆಗಂಗಿಲ್ರಿ.
ಇಷ್ಟು ಇಶ್ಯೂ ಆಗಿದ್ದೆ ಅದಕ್ಕೆ ಸರ್ ಇವಾಗ ಅದು
ಅವಾಗ ಫೋನ್ ಹಚ್ಚಿ ಕೊಟ್ಟಿರ್ತೈತ್ರಿ.
ಅವ ಅಂತ ಟೈಮ್ನಾಗ ಕಳ್ಸಿದ್ವಿ ಸರಿ ನಾವು.
ಅವಾಗ ಒಂದೊಂದ್ ಟೈಮ್
ಅಂತ ಟೈಮ್ನಾಗ ಕಳ್ಸಿದ್ವಿ ಸರಿ.
ಒಬ್ಬೊಬ್ಬರು
ನಂದು ಏನು ದೊಡ್ಡ ತಪ್ಪಂದ್ರೆ ಸರಿ.
ನಮ್ಮ ಹಲವಾರು ತಪ್ಪುಗಳು.
ಹ್ಮ್
ಒಂದು ಊಟದ ಸರಿ ಐತೆ, ಒಂದು ಅಡಿಗೆ
ಸರ್, ಫಿಲ್ಟರ್ ನೀರು ಕೂಡ ಇಲ್ಲಿ ಇಲ್ರಿ, ಅಲ್ಲಿ ಬೇರೆ ಕಡೆ ಹೋಗಿ ತರ್ಬೇಕ್ರಿ ನಾವು, ಗೊತ್ತನ್ರಿ?
ಸರ್ ಇತ್ತು, ಇದಾಗಿ ಸರ್ ಅದು
ಈಗ ನೀರಿಲ್ಲ.
ಮೂರ್ ವರ್ಷ ಆತ್ರಿ ಬಂದ್ ಫಿಲ್ಟರ್ ನೀರ್ ಇಲ್ಲ.
ಐತಿ ಸರಿ ನಮ್ದು.
ಮೂರ್ ವರ್ಷ ಆತ್ರಿ ಬಂದ್ ಫಿಲ್ಟರ್ ನೀರ್ ಇಲ್ರಿ, ಬೇರೆ ಕಡೆ ಹೋಗಿ
ಹಾಕಿನಿ.
ಐತಿ
ತಗೊಂಡ್ಬರ್ಬೇಕ್ರಿ.
ಈಗ ಎರಡು ಎರಡು
ಮೊನ್ನೆನೋ ಲೋಕ್ಯದಾಗ ಎರಡು ದಿನ ಬಂದಾಗಿರ್ಬೋದು.
ಇಲ್ಲ ಸರ್, ಆಕ್ಚುಲಿ ಎಂತದ ಅದು ಹೈ ಪಿಚ್ನಾಗ
ಈಗ ಈಗ ನೋಡಪ್ಪ, ಏನೇನ್ ಸರಿ ಇಲ್ಲ ಅದು ಇಮಿಡಿಯೇಟ್ ನಾನು ಹೇಳಿದ ಆಕ್ಷನ್ ಮಾಡು.
ಏನ್ ನೀ ನೀರು ಬರ್ತಿಲ್ಲ ಅದ?
ಏನು ನಾನು ನೀರಿಂದು
ಫೋನ್ ಎತ್ತಕತ್ತಿಲ್ಲ ಸರ್. ಫೋನ್
ಒಂದ್ ತಿಂಗಳ
ನೀ ಅಲ್ಲಿ ಅಂಗಡಿ ಹೋಗಂತ ಹೇಳಿದ್ನಲ್ಲಮ್ಮ ನಿನಗ,
ಮಾಡಿದ್ದೆ ಸರ್, ಬಂದಿದ್ದ ಸರಿ. ಬಂದ್ ಕೇಸ್ ಮತ್ತೆ ಕಂಪನಿ ಅವನು ಬಂದ್ ಕೇಸ್ ಮಾಡೋಬೇಕಂದ ಸರ್. ಅಮ್ಮ ಬಂದಿದ್ದ ರೀ, ಅಮ್ಮ ಬಂದಿದ್ದ
ಮತ್ ಕರ್ಸಲ್ಲ ಮತ್ತ ವಾಟರ್ can ಕರ್ಸು,
ಅದ ಅಲ್ಲಿಗೆ ಬಿಟ್ಬಿಡ್ತಾರ್ರಿ ವಾಪಸ್, ಅದ್ರ ಬಗ್ಗೆ ಕೇರ ಇಲ್ರಿ.
ಸರ್. ವಾಟರ್ Can ಕೊಡ್ತೀವಿ ಸರ್.
ವಾಟರ್ can ಕೊಡ್ತಾನ
ನೀರು ನೀರು ವಾಟರ್ can ಕೊಡ್ತೀವಿ,
ಈ ಸರಿ ಒಮ್ಮೆ
ಅದು ಬಂದಾರ ನೀರಿನ ಕ್ಯಾನ್ ಕೊಡ್ತಾರೆ ಇಲ್ಲ?
ನೀರಿನ ಕ್ಯಾನ್ ಕೊಡ್ತೀವಿ ಸರ್.
ನಾವು ಊಟದ್ದು ಇದು ಇರ್ಬೋದ್ರಿ, ಓದೋದ್ ಏನೈತ್ರಿ, news paper Indian Express, English news paper ಬರ್ತಿತ್ತು.
ಮೊಬೈಲ್ನಾಗ ದುಡ್ಡು ಬರಲ್ಲ.
ನಾ the the Hindu ಬೇಕಂತ ನಾ ಹೇಳ್ದೆ ರೀ. ಅವಾಗ ಏನಂದ್ರು, ನೀವು ಅಲ್ಲಿ ನಿಂತ್ಕೊಂಡು ಕಾಯಂತೆ. ನಾನ್ ಅಂತೈತ್ರಿ ಆರ್ ಗಂಟೆಕ ಎದ್ದು ಅದನ್ನ ಕಾಯ್ದಿನ್ರಿ ಮೂರ್ ದಿನ.
ನೀವು ಅಂತಲ್ಲ, ಆಕ್ಚುಲಿ ನಿಮ್ಗೆ
ತಡಿಯಮ್ಮ, ಸುಮ್ಮನೆ ನೀನು.
ಆರ್ ಗಂಟೆಗೆ ಎದ್ದು ಮೂರ್ ದಿನ ಕಾಯ್ದಿನ್ರಿ ಅದನ್ನ.
ತಡಿ, ನೀ ಸುಂದ್ರ, ಅವ್ರ ಮಾತ್ರ ಹೇಳು.
ನಮಗೂ ಮತ್ತೆ ಇಷ್ಟು ಜನ ಇರ್ತೀವಿ, ಮುಂಜಾನೆ ಎದ್ಗೆಸಿಂದ ಸ್ನಾನ ಮಾಡೋದು, ವಾಶ್ರೂಮ್ ಹೋಗೋದು ಎಲ್ಲಾನು ನಮಗ್ ಟೈಮ್ ಆಗುತ್ತೆ. ಆಮೇಲೆ ನಾಷ್ಟ ಮಾಡ್ಬೇಕು, ಸ್ಕೂಲ್ಗೆ ಹೋಗ್ಬೇಕು, ಅದನ್ನೇ ಕಾಯ್ಕೊಂತ ನಿಂತು ನಮ್ಗೆ ಅಲ್ಲೇ ಟೈಮ್. ಒಂದು ಫೋನ್ ಹಚ್ಚಿ ಈ ಪೇಪರ್ ಬೇಡಪ್ಪ, ಈ ಪೇಪರ್ ಬೇಕಂದ್ರೆ ಬರ್ತಿಲ್ರಿ.
ನಾ ಹೇಳಿನತ್ತಿ ಅವಾಗ ಅಲ್ಲ, ಹೇಳಿನಿ ನಾನು.
ಫೋನ್ ಎತ್ತಿರ್ ಬರ್ತೇನೆ ನಾವು.
ನಾ ಹೇಳಿನಂತಲ್ಲ, ಹೇಳೇ ಬಿಟ್ಟೀನಿ. ಈಗ ಅವ್ರು ನಮ್ಮ ಅವ್ಯಾರದ್ದು ಚೇಂಜ್ ಬೇಡ ಅಂತ, ಅದು ಪೇಪರ್ ಬೇಡ, ಇಂಡಿಯನ್ ಎಕ್ಸ್ಪ್ರೆಸ್ ಬೇಡ ಅಂತ ಹೇಳಿದ್ರಿ
ಮ್ಯಾಗ್ಝಿನ್ ಅನ್ರಿ, ಫಸ್ಟಿಗೆ ಮ್ಯಾಗ್ಝಿನ್ ತರಿಸ್ತಿದ್ರಿ.
ನೋಡಮ್ಮ, ಈಗ ಹೇಳಿನಿ ಬಿಡೋದು.
ನೀವು ಬೇಕಂದ್ರೆ ತಗೊಂಡು ಓದಂದ್ರಿ.
ಈಗ ನಾನು ಹೇಳಿನಿ ಬಿಡು, ಎಲ್ಲ ಆಗುವ ಯಾರು ಸೇರ್ಸಕ್ ಆಗೋದಿಲ್ಲ ಅವ್ರಿಗೆಲ್ಲ. ಸರ್ಕಾರ ಸವಲತ್ತು ಕೊಟ್ಟಾಗ ನೀವೆಲ್ಲ
ಸರಿ. ನಮ್ದು ತಪ್ಪು ನೋಡಿ ಸರಿ. ಪಾಲಕರು ಕರ್ಕೊಂಬ ಅನ್ನೋದು ದೊಡ್ಡ ತಪ್ಪು ಸರ್.
ನೋಡಮ್ಮ, ಒಂದ್ ಫ್ಯಾನ್ ತಡಿಯಮ್ಮ, ಫ್ಯಾನ್ ಯಾರು ಸರಿ ಮಾಡಿದ್ ನೀವ್ ಏನ್ ಮಾಡ್ತಿದ್ದಿ?
ಪಾಲಕರಿಗೆ ಫ್ಯಾನಿಗೆ ಸಂಬಂಧ ಇಲ್ಲ, ಬಿಟ್ಟು ಬಿಡು.
ಹಾ, ಗೊತ್ತಾಗಲ್ಲ.
ಮಳೆ ಮೇಡಮ್
ಮತ್ತೆ ಪಾಲಕರ ವಿಷಯ ತೆಗಿಬೇಡ್ರಿ, ಬಿಡ್ರಿ. ಈಗ ಈಗ ನೋಡಪ್ಪ, ಈಗ ಬರ್ಕೊಡ್ತೀನಿ ನಾನು, ಟೇಕ್ ಆಕ್ಷನ್.
ಮತ್ತೆ ಊಟದ ಏನಾರ ಸ್ವಲ್ಪ ಪ್ರಾಬ್ಲಮ್ ಐತಂದ್ರ ನೀವೇನ್ ಕುಬೇರನ್ ಮಕ್ಳನ್ನ ಇದು ತಿನ್ಬೇಕಂತಾರ್ರಿ.
ಆಯ್ತು.
ಇದು ತಿನ್ನಬೇಕಂತ ಈ ಕುಬೇರನ್ ಮಕ್ಕಳಂತ ಶಬ್ದನ ಬಳಸಿಲ್ಲ ನೀವು.
ಅಂದಿರಿ, ಅಂದಿದ್ದಕ್ಕ ಹೇಳ್ತೀವಿ.
ಅನ್ನ ಮೆನು ಮೆನು ನಾವು ಫಾಲೋ ಮಾಡಿಲ್ಲೇನು?
ಆತ್ರಿ ಮ್ಯಾಮ್, ನನ್ಗೆ ಒಬ್ಬಾಕಿ
ಮೆನು ಫಾಲೋ ಸರ್,
ರೀ,
ಅಂದ್ರ ಒಬ್ಬಾಕಿ ವಾದ ಮಾಡ್ಬೋದಿತ್ರಿ.
ಮೆನು ಫಾಲೋ ಮಾಡಿಲ್ಲ ಸರ್ ನಾನು.
ಎಲ್ಲಾರು ಅಂತಾರ ಇಲ್ರಿ ಮ್ಯಾಮ್, ಎಲ್ಲಾರು.
ಈಗ ಅವ್ರ ವಾದ ಮಾಡೋದಲ್ಲ, ಸುಮ್ಮನೆ
ಸುಮ್ಮನೆ ವಾದ ಮಾಡೋದಲ್ಲ, ಬಿಡೋದು. ಬಿಡಮ್ಮ, ಬಿಡಕ್ಕೆ ನಾನು ಸರಿ ಮಾಡಿಸ್ತೀನಿ. ಆಮೇಲೆ ನಾನು ಹೇಳಿ ಅಲ್ಲಿ ಸರಿ ಮಾಡಿಸ್ತೀನಿ. ಸರಿಮ್ಮ.
ಸರ್.
ಏನು ಕಿಚನ್? ಕಿಚನ್ ಬಹಳ ತೀರಲ್ಲ ಎಮ್ಮ.
ನಮಸ್ಕಾರ. ಯಾರ್ಯಾರ ಅಡಿಗೆ ಮಾಡೋರು ನೀವು? ಹಾ, ಮೂರ್ ಜನ. ಬಲುಳ ಎಲ್ಲ ಹಾಕಿ ಕೊಡ್ತೀರಂತಲ್ಲ, ನಿಮ್ ರುಚಿ ಇದ್ರು ಹಾಕಿ ಕೊಡ್ತೀರಂತಲ್ಲ, ಏನ್ ಮಾಡ್ತೀರಿ ನೀವು? ಹಾ, ನೀವು ಹಿಂಗ ಊಟ ಮಾಡ್ತೀರಾ? ಮತ್ತೆ ಗೊತ್ತಾಗಲ್ಲ?
ನೋಡಿ
ಹಾ, ತಿಳಿತಿಲ್ಲಮ್ಮ ನಿಮಗ?
ನೋಡಿ, ಎಲ್ಲ ಫೋಟೋ ಹೊಡ್ಕೊಂಡವ್ರು, ಫೋಟೋ ಹೊಡ್ಕೊಂಡಾರ.
ಹಾ, ಫೋಟೋ ಹೊಡ್ಕೊಂಡಾರ, ಫೋಟೋಗಳದಾವು. ಹಾ, ಏನ್ ಮಾಡ್ತೀರಿ ಮತ್ತೆ? ನೀವ್ ಹೆಂಗ ಊಟ ಮಾಡ್ತೀರಾ? ಹಾ, ಹೇಳ್ಬೇಕಲ್ಲ ನೀವು. ಸರಿ ಇಲ್ಲ ಅಂತ ಅಲ್ಲಿ ವಾರ್ಡನ್ಗೆ ಹೇಳ್ಬೇಕು, ವಾರ್ಡನ್ ಅವ್ರಿಗೆ ಹೇಳ್ತಾರ.
ಚೇಂಜ್ ಮಾಡ್ತೈತಿ ಚೇಂಜ್ ಮಾಡ್ತೈತಿ.
ಏನು
ಅಲ್ಲ ಅಲ್ಲ, ಅವ್ರು ಫೋಟೋ ಹೊಡ್ಕೊಂಡು ತೋರ್ಸಿರ್ ಸಾಕ್ರಿ ಇಂಥದ್ದನ್ನವ್ರು.
ಬಂದಿದ್ದು ಹೇಳಿದ್ರಿ.
ನೋಡಿ, ಹುಳ ಬೇರೆ, ಅದು ಬೇರೆ, ಇದು ಬೇರೆ.
ಮತ್ತೊಂದು ಟೈಮ್ ಮತ್ತೊಂದು ಟೈಮ್ ನೀಟ್ ಮಾಡಿ ನೋಡಿದೀವಿ ರೀ, ಮತ್ತೆ ಬರಕತ್ತಿದ್ವು ರೀ. ಮತ್ತೆ ಚೇಂಜ್ ಮಾಡಿ
ಹೌದಮ್ಮ, ಕಂಪ್ಲೇಂಟ್ ಮಾಡ್ಬೇಕಲ್ಲ ನೀವು. ಹಂಗ ಅವ್ನ ಮಕ್ಕಳಿಗೆ ಅವನ್ನ ಅವನ ತಿಳಿಸಿದ್ರೆ ಹೆಂಗ?
ಚೇಂಜ್ ಮಾಡ್ಸಿದೀವಿ ರೀ ಸರ್. ಮತ್ತೆ ಬ್ಯಾಳೆ ಚೇಂಜ್ ಮಾಡ್ಸಿದ್ವಿ. ಮತ್ತೆ ಅವ್ರಿಗೆ ಕರ್ದ ತೋರ್ಸಿದ್ವಿ, ಚೇಂಜ್ ಮಾಡಿ ನೋಡುವ ಅಂತ ತೋರ್ಸಿದ್ವಿ.
ಏ ನೋಡಪ್ಪ, ಅವ್ರಿಗೆ ಅವ್ರಿಗೆ ಕಂಪ್ಲೇಂಟ್ ಮಾಡು.
ನೋಡಿ, ಯಾರೇನು ಅಬ್ಸರ್ವೇಷನ್ ಅಬ್ಸರ್ವೇಷನ್ ಮಾಡ್ತಾರೆ ಸರ್.
ಅವ್ರು ಯಾರು ಸಪ್ಲೈ ಮಾಡ್ತಾರೆ ಸಪ್ಲೈಯರ್ಸ್ ಕಂಪ್ಲೇಂಟ್ ಮಾಡು.
ಟೆಂಡರ್ದವ್ರಿಗೆ ನಾನು ನೋಡಪ್ಪ, ಈ ಥರ ಬ್ಯಾಳೆ ಇದು ಬಂದಿದೆ, ಬರ ನಮ್ಗೆ ಬೇಡ, ಇದು ಹೊಳೆ ತಗೊಂಡೋಗ ರಿಟರ್ನ್ ನಾನೇ ಕೊಡ್ತೀನಿ ಸರ್.
ಈ ತರ ಬಂತು ಅಂದ್ರೆ ಅವ್ರ ಬಿಲ್ ತೆಗೆದು ಬಿಡತ್ತೆ.
ಇಲ್ಲಿ ಬ್ಯಾಳಿಗ ಬ್ಯಾಳಿ ಇಂಥದೈತಿ ತಗೊಂಡಡಿ, ಆಗ ಇದು ಕಾಳು ಇಂಥದೈತಿ, ನಮ್ಗೆ ಇಂಥದ್ದು ಬೇಡ, ಹೈ ಪಿಚ್ನಾಗೆ ಕ್ವಾಲಿ ಕ್ವಾಲಿಟಿ ಕೊಡು ಅಂತ.
ಅದು ಬೇರೆದವ್ರಿಗೆ ಬದಲಾವಣೆ ಮಾಡ್ತಾರೆ.
ಮೆಣಸಿನ್ಕಾಯಿ ಪೌಡರ್ ಸಲುವಾಗಿ ಇಪ್ಪತ್ತು ಸಲ ನಾನೇ ಬೈತೀನಿ ರೀ ಅವಂಗ. ಇದು ಸರಿ ಇಲ್ಲ, ಮೊದಲು ತಗೊಂಡ್ ಹೋಗು, ನಮ್ಗೆ ಬೇರೆ ಕ್ವಾಲಿಟಿ ತಗೊಂಬಂದ್ ಕೊಡು ಕೊಡು ಅಂತ ಕೇಸಿ ನಮ್ ಪಲ್ಯ ಆಗೋದಿಲ್ಲ ಸರಿ ಅಂತಾನೆ ಹೇಳಿ ಸರ್.
ಈಗ ಏನೇನು ಈ ಚಾರ್ಟ್ ಹಾಕ್ಯಾರ, ಈ ಚಾರ್ಟಿನ ಪ್ರಕಾರ ಕೊಡ್ತಾರೆ ನಿಮ್ಗೆ ಊಟ?
ಈ ಇದು ಪ್ರಕಾರ ಕೊಡ್ತೀವಿ ಸರ್.
ಅಂದ್ರೆ ಸರ್ ಚಿಕನ್ ನೂರ ಐವತ್ತು ಗ್ರಾಮ್ ಅಂತ ಇರುತ್ರಿ.
ಮೊನ್ನೆ ಏನಾಗಿತ್ರಿ, ಒಂದ್
ಒಬ್ರು ಹೇಳಿ.
ಒಬ್ಬೊಬ್ಬರು
ಚಿಕನ್
ಎರಡ್ ಪೀಸ್ ಬಿಟ್ಟು ಹೆಚ್ಚಿ ಬರಲ್ರಿ ಸರ್. ಒಬ್ಬೊಬ್ರಿಗೆ ಎರಡೆರಡು ಪೀಸ್, ಮೂರ್ ಮೂರ್ ಪೀಸ್ ಅಷ್ಟೇ ರೀ, ಹೆಚ್ಚಿ ಬರೋದೇ ಇಲ್ರಿ.
ಮತ್ ಚಿಕನ್ ತಿನ್ಲಾರ್ದ ಸ್ವೀಟ್ ಅಂತಾರ್ರಿ.
ಅದು ಸಪ್ಲೈ ನೀವು ಪರ್ಚೇಸ್ ಮಾಡ್ತೀರೋ ಬಿಲ್ ಅಮೌಂಟ್ ಅವನ ಸಪ್ಲೈ ಮಾಡ್ತಾರ?
ಸ್ವೀಟ್ ಹೆಂಗ್ ಕೊಡೋದು, ಚಿಕನ್ ಹೆಂಗ್ ಕೊಡಮ್ ಅಂತಾರ್ರಿ.
ಅವನ ಸಪ್ಲೈ ಮಾಡ್ತಾನ.
ಹಾ,
ಇವರೇ ಪರಿಚಯ ಮಾಡ್ತಾರೆ ಅವ್ರು.
ನೆಕ್ಸ್ಟ್ ರೀ ಸರ್, ಚಿಕನ್ ತಿನ್ಲಾರ್ದಾರ ಸ್ವೀಟ್ ಐತಿ ಸರಿ.
ಅವ್ರು ದುಡ್ಡು ಕೊಟ್ಟು ಹೋಗ್ತಾರ. ಕಾಯಿಪಲ್ಲೆ ಗೀಪಲ್ಲೆ ಎಲ್ಲ.
ನೆಕ್ಸ್ಟ್ ಚಿಕನ್ ತಿನ್ಲಾರ್ದಾರ ಸ್ವೀಟ್ ಐತಿ, ಅದು ಕರೆಕ್ಟ್ ಕೊಡಲ್ರಿ. ಬಾಳೆಹಣ್ಣು ಕರೆಕ್ಟ್ ಕೊಡಲ್ರಿ ಸರ್. ಇನ್ನೊಂದ್ರ ವಾಶ್ರೂಮ್ ರೀ, ವಾರ ವಾರ ಹೋಗ್ತೀವ್ರಿ, ಹದಿನೈದು ದಿನಕ್ಕೊಮ್ಮೆ ತಿಂಗಳಿಗೊಮ್ಮೆ ಬರ್ತಾರ್ರಿ ಸರ್ ವಾಶ್ರೂಮ್.
ಸರ್, ಒಬ್ಬೊಬ್ರಿಗೆ ಒಂದೊಂದ್ ಬಾಳೆ ಕೊಡ್ತಾರ. ನಮಗ್ ಬಾಳೆಹಣ್ಣು ಇಂಥ ಬಂದಿರ್ತಾವ.
ವಾಶ್ರೂಮ್ ನೋಡ ಸರ್, ಮಧ್ಯಾಹ್ನ ನಾನೇ ಇರ್ತೀನಿ ಸರಿ, ನಾನೇ ಇರ್ತೀನಿ, ಖುದ್ದಾಗಿ ನಾನೇ ಇರ್ತೀನಿ, ನಾನೇ ನೀರು ತೊಳೆದಿರ್ತೀನಿ ಸರ್.
ವಾರ ವಾರ ಅಂತೂ ಬರೋದೇ ಇಲ್ಲ ಸರ್, ಹದಿನೈದು ತಿಂಗಳಿಗೆ.
ಅದೇ ಅನ್ನಪ್ಪ ಬರ್ರಿ ನೀವು ಇವ ನೋಡ ಅನ್ನೋದ್ರಲ್ಲಿ ಅಪ್ಪಿ ನೋಡ ನೋಡವಿ, ಪಾಪ ಅವ್ನ ಹೊಟ್ಟೆ ಮೇಲೆ ಯಾಕೆ ಕಾಲು ಕೊಡ್ತೀರಿ ನೀವು?
ಏ ಸುಮ್ಮನೆ ನಮ್ಮ ನಿಮ್ಗೆಲ್ಲ ಹೊಸದಲ್ಲ.
ಪಾಪ ಅವ್ನು ನನ್ನ ಮುಂದೆ ಬಂದ್ಬಿಟ್ಟು ತೊಳೆದು ಹೋಗ್ತಾರೆ ಸರ್. ಸರ್ ನಾನೇ ಇರ್ತೀನಿ ಸರ್, ಖುದ್ದು ನಾನೇ ಇರ್ತೀನಿ.
ಏ ತಡಿಯಮ್ಮ, ಅವ್ರು ಹಾಕ್ತೈತೆ ಹೇಳ್ಬೇಕು ಅವ್ರು, ಸುಮ್ಮನೆ.
ನಮ್ಗೇನ್ ದ್ವೇಷ ಏನ್ರಿ ಅವ್ರ ಮ್ಯಾಲ ಏನ?
ಅಲ್ಲಿ ನಾನೇ ಇರ್ತೀನಿ ಸರ್, ನಾನೇ ಇದ್ದೀನಿ ಮತ್ತೆ ನನ್ನ ಮುಂದೆ ತೊಳೆದು ಹೋಗಿದ್ದಿಲ್ಲ ಅಂದ್ರೆ ಅರ್ಥ ಏನ್ ಸರ್?
ಅವಸರ ಬರಲ್ಲ.
ಬರ್ತಾರೆ ಸರ್,
ಕರೆಕ್ಟ್ ಬರಲ್ರಿ ಸರ್, ತಿಂಗಳಿಗೊಮ್ಮೆ ಹದಿನೈದು ದಿನಕ್ಕೊಮ್ಮೆ ಬರ್ತಾರೆ ಸರ್.
ಯಾಕೆ ಬರೋದಿಲ್ಲ ರೀ, ಬರ್ತಾರೆ
ಬಂದಾಗೆಲ್ಲ ಸ್ವಚ್ಛ ಮಾಡೇ ಹೋಗ್ತಾರ್ರಿ ಅಂದ್ರ.
ಸರ್. ಆಸಿಡ್ ಹಾಕ್ತಾನ್ರಿ, ಆಸಿಡ್ ಹಾಕ್ತಾನ, ಪಿನೈಲ್ ಹಾಕ್ತಾನ.
ಅವೆಲ್ಲ
ನೀವು ಡೈನಿಂಗ್ ಏರಿಯಾ, ಡೈನಿಂಗ್ ಏರಿಯಾ ಇಲ್ಲೇ ಊಟ ಮಾಡ್ತಾರೆ, ಇಲ್ಲೇ ಊಟ
ಇದ ಡೈನಿಂಗ್ ಸರ್.
ಸರ್, ಇಲ್ಲೇ ಊಟ ಮಾಡಂತಾರೆ, ಇಲ್ಲೇ ನೀರ್ ಸರ್ ಇಷ್ಟು ನೀಡ್ತಾರೆ ಸರ್, ಇಷ್ಟು ಲೈನ್ದಾಗ ಊಟ ಮಾಡಂತಾರೆ.
ಮಾಡ್ತಾರೆ.
ಒಬ್ರು ಒಬ್ರು ಮಾತಾಡ್ರಿ.
ಈಗ ಜಾಗ ಸಂದೈತಿ, ಅದಕ್ಕೆ ಹೇಳಿದ್ರೆ ನಿಮ್ಗೆ ಹೊಸ ಬಿಲ್ಡಿಂಗ್ ಕಟ್ತೀವಿ, ಅಲ್ಲಿ ಕೊಡಿಸ್ತೀವಿ. ಕೊಡಿಸೋ ಮಟ್ಟ ಸ್ವಲ್ಪ ಅಡ್ಜಸ್ಟ್ ಆಗ್ತೀವಿ. ಏನು ಈಗ ಅಡ್ಜಸ್ಟ್ ಆಗ್ತೀವಿ, ಇನ್ನು ಮುಂದೆ ಈ ಥರ ಎಲ್ಲ ಆಗ್ಲಾರ್ದಂಗೆ ನೋಡ್ಕೋತೀವಿ, ಆಯ್ತಾ? ಇವೆಲ್ಲ ಬೇಡ. ಈಗ ಹೇಳಿದ್ದೀನಿ, ಸಾಕಷ್ಟು ವಿಷಯಗಳ ಗಮನಕ್ಕೆ ತಂದಿರಿ. ಅವ್ರು ಯಾರ್ಯಾರು ಏನು ತಪ್ಪು ಮಾಡ್ಯಾರ ಅವ್ರ ಮೇಲೆ ಕ್ರಮ ಜರುಗಿಸ್ತೀವಿ. ಏನು ಅದು ನಿಮ್ ವಾರ್ಡನ್ ಬದಲಿ ಮಾಡಿಸ್ತೀನಿ, ನಾನು ಸರಿ ಮಾಡುವಂತ ಕೆಲಸ ಮಾಡ್ತೀನಿ, ಆಯ್ತಾ? ಸ್ವಲ್ಪ ನೀವು ಸಮಾಧಾನ ಇರಿ.
ಸರಿ, ಅಂದ್ರೆ ಕಿಟ್ ಕೊಡ್ತಾರಲ್ರಿ ತಿಂಗಳ ತಿಂಗಳ. ಈಗ ನಾವು ಈ ತಿಂಗಳ ಹತ್ತನೇ ತಾರೀಕಿನ ತನಕ ಕೊಡ ಕೊಡ್ತಾರ್ರಿ. ಅಕಸ್ಮಾತ್ ನಾವು ಹನ್ನೊಂದನೇ ತಾರೀಕು ಹನ್ನೆರಡು ಹದಿನೈದಕ್ಕೆ ಹಿಂಗ್ ಬಂದ್ವಿ ಅಂತ ಇಟ್ಕೊರಿ, ಆ ತಿಂಗಳದ್ದು ನಾವ್ ಇಸ್ಕೊಳ್ಳೋದೇ ಇಲ್ರಿ. ಈ ಅವಾಗ ಅವ್ರು ಕೊಡೋದ್ ಬ್ಯಾಡ್ರಿ, ಎಲ್ಲ ಕೆಲಸ ಬಿಟ್ಟು ಅವಾಗ ನಮ್ಗ ಕೊಡ್ಬೇಕಂತಲ್ರಿ. ನೆಕ್ಸ್ಟ್ ತಿಂಗಳು ಕೊಡತ್ನಾಗ ಅದನ್ನ ಅದನ್ನ ಸೇರ್ಸಿ ಕೊಡ್ಬೇಕಿಲ್ರಿ, ಕೊಡಲ್ರಿ. ಅಯ್ಯೋ ಮತ್ತ ಆ ತಿಂಗಳದ್ ಬಿಟ್ಟ ಬಿಡ್ತಾರ.
ಅಮ್ಮ, ನಾವು ಓಬಿನಾಗ ಇಟ್ಕೊಂಡಿರ್ತೀವಿ, ಅದು ಓಬಿನಾಗ ಇಟ್ಕೊಂಡಿರ್ತೀವಿ ನಾವು. ನೋಡುವ ಆ ದಿನದ ಒಂದರಿಂದ ಹತ್ತನೇ ತಾರೀಕಿನೊಳಗೆ ಅಂತ ಹೇಳಿ ಒಂದ್ ಇದು ಮಾಡ್ಕೊಂಡು ಕೊಟ್ಟಿರ್ತೀವಿ. ಆಮೇಲೆ ಏನ್ ಮಾಡ್ತೀವಿ ಸರಿ? ಹಾ,
ಅಂದ್ರೆ ನಾವ್ ಏನಾರ ಆರೋಗ್ಯ ಸಮಸ್ಯೆ ಊರಿಗೆ ಹೋದಾಗ್ರಿ, ಆರೋಗ್ಯ ಸಮಸ್ಯೆ ಊರಿಗೆ ಹೋದಾಗ
ನಾವು ಕಾಲೇಜ್
ಓಬಿನಾಗ ಇಟ್ಟಿರ್ತೀವಿ ಸರಿ.
ಕೊಡ್ಲಿಕ್ಕ ಕೊಡ್ಲಿಕ್ ಬಿಡ್ರಿ.
ಅಲ್ಲ, ಓಬಿನಾಗ ಇಟ್ಟಿರ್ತೀವಿ ಸರಿ, ಮುಂದಿನ ಕ್ಯಾರಿ ಮಾಡ್ಬಿಡ್ತೀವಿ ಸರ್ ಅದು.
ಸೋಪ್ ರೀ, ಬಟ್ಟೆ ಒಗೆ ಸೋಪ್ ರೀ, ಮೈಗೆ ಹಚ್ಚೋ ಸೋಪ್ ರೀ,
ಹಾ ಸರಿ,
ಅಲ್ಲಿ ಕರೆಯತ್ತಾರ ಯಾಕೋ.
ಪೌಡ್ರು, ಎಣ್ಣೆ, ಪೇಸ್ಟ್
ಕೊಟ್ರ ನಾವ್ ಯೂಸ್ ಮಾಡ್ತೀವಿ. ಸುಟ್ಟಾರ್ರಿ ಅವನ್ನ,
ಅಲ್ಲ, ತೀರಾ ಇದು ಅಂದ್ರೆ ಹೆಂಗ್ ಸರ್?
ಸುಟ್ಟಾರ್ರಿ ಅವನ್ನ, ಸುಟ್ಟಾರ್ರಿ
ಸುಟ್ಟಾರ
ನೋಡ್.
ಸುಟ್ಟಾರ್ರಿ ಅವನ್ನ ಹಿಂದ ಅಲ್ಲಿ ಹೋಗಿ ಸುಟ್ಟಾರ್ರಿ.
ಅದು ಹೋಗ್ ನೋಡ್ರಿ, ಇದು ಸರ್, ಇದು ಇಲ್ಲಿ ಅದು ಎಲ್ಲ ಕಡ್ತೀವಿ ಸರಿ, ಪೂರ್ತಿ ಇದು
ಕಿಟ್ಟ ಇಲ್ಲಿ
ಇಲ್ಲಿ ಹಂಗಾರ ಇಲ್ಲಿ
ವಾಶ್ರೂಮ್ನಾಗ ಬಿದ್ದಿ ಬರುತ್ತೆ
ಚಲೋ ಅದಾವ್ರಿ.
ಇಲ್ಲಿ ನೋಡ್ರಿ, ಇಲ್ಲಿ ಕಡ್ದೈತೇನ್ರಿ ನೋಡ್ರಿ.
ಎಷ್ಟೊಂದ್
ಇಲ್ಲಿ ಕಡಿದ್ರೆ ತೂತಿರುತ್ತೆ ಸರಿ, ತೂತಿಲ್ರಿ ಏನಿಲ್ಲ.
ಏನು
ಇಲ್ಲ ಇಲ್ಲ, it is too much ಹೇಳ್ತೀನಿಲ್ಲ, ಇದು ಅತಿ ಆಯ್ತು.
ಕಿಟ್ರಿ kit
ಇದಲ್ಲ, ಇದು ಇದಲ್ಲ ನಿಮ್ಮ ಪದ್ಧತಿನೆಲ್ಲ. ಅವೆಲ್ಲ ಕೊಡೋದು ನಿಮ್ಮ ಮಕ್ಳಿಗೆ ಕೊಡೋದು ನಿಮ್ಗೇನಮ್ಮ ಕಷ್ಟ?
ಸರ್. ನಾವು ಕೊಡ್ತೀವಿ ಸರಿ ಸರ್, ಕೊಡ್ತೀವಿ ಸರಿ ನಾನು.
ಸರ್ಕಾರ ಸಪ್ಲೈ ಮಾಡುತ್ತೆ, ಸರ್ಕಾರ ಕೊಡುತ್ತೆ, ಮತ್ತೆ ಮನೆಯಿಂದ ತರ್ತೀರಾ?
ಅಲ್ಲ, ಮನೇಲಿ ತರ ಸರ್, ಕೊಡ್ತೀನಿ ಸರಿ ನಾನು.
ಆ ನೀವು ನಿಮ್ಗೆ ಜವಾಬ್ದಾರಿ ಕೊಟ್ಟಿದ್ರೆ ನಿಭಾಸಕ್ಕೆ ಏನ್ ಕಷ್ಟ ನಿಮ್ಗೆಲ್ಲ?
ಅಲ್ರಿ ಸರ್, ಕೊಡ್ತೀನಿ ಸರಿ ನಾನು. ಇವ್ ಒಂದ್- ಒಂದರಿಂದ ಹತ್ತನೇ ತಾರೀಕಿನ ಒಳಗೆ ಬಂದ್ ಕೇಸು ತಗೊಂಡೋರಿ ಅಂತ ನಾನು ಕೊಟ್ಟೆ ಬಿಡ್ತೀವಿ ಸರಿ ಇದು.
ಅಕಸ್ಮಾತ್ ಆರಾಮಿದ್ದಿದ್ದಿಲ್ಲ, ನಾವು ಊರಿಗೆ ಹೋಗಿದ್ವಪ್ಪ ಅಂದ್ರೆ
ಮ್ಯಾಮ್ ಆನ್ಸರ್ ಐತಿ ಫೋನ್ ರೀ, ಆನ್ಸರ್ ಐತಿಲ್ಲ, ಪ್ರೂಫ್ ಐತಿಲ್ರಿ, ಪ್ರೂಫ್ ಇರ್ಲಾರ್ದ ಮಾತಾಡ್ತೀವಿ.
ನನ್ ಬಿಡಮ್ಮ, ಏ ನೋಡಮ್ಮ, ನೀನ್ ಯಾರಿಗೋ ಯಾರ ಜೊತೆನೋ ಆ ಮಕ್ಕಳಿಗೆ ಯಾರು ಕಂಪ್ಲೇಂಟ್ ಮಾಡ್ರೋ ಅವ್ರ ಮೇಲೆ ನೀನು ಅರೆಸ್ಟ್ ಮಾಡಕ್ ಕೊಡುದು.
ಇಲ್ಲ ಸರ್.
ನಾನು ಹೇಳ್ತೀನಿ, ಮತ್ತೆ ನಾನು ಸಸ್ಪೆಂಡ್ ಮಾಡಿಸ್ತೀನಿ, ನಾನು ಹೇಳ್ತೀನಿ. ಈ ರೀತಿ ಆದ್ರೆ ನೀವೆಲ್ಲ ಹರಾಸ್ಮೆಂಟ್ ಮಾಡೋದಲ್ಲ, ಏನೇನೋ ಮಕ್ಕಳಿಗೆ ಕೊಡೋದು ನಿಮ್ಮ ಮನೆಯಿಂದ ಕೊಡ್ತೀರಿ.
ಸರಿ ನೋಡ್ರಿ, ಅವ್ರು ಪಾಲಕರಿಗೆ ನಾ ಕರೆಸ್ಲಿಲ್ಲ ಅಂತಂದ್ರೆ ಸರ್ ನಾ ಭಾಳ ಚೆನ್ನಾಗಿದೆ ನೋಡಿ ಸರ್, ಇಷ್ಟೇ.
ಸುಮ್ಮನೆ ರಮ್ಮ, ನೀನ ಮಾತಾಡಬೇಡ ಜಾಸ್ತಿ.
ನಾ ಪಾಲಕರಿಗೆ ನಾ ಕರೆಸ್ಲಿಲ್ಲ ಅಂದ್ರೆ ಭಾಳ ಒಳ್ಳೇದಿರ್ತದೆ ಸರ್.
ಅದು ಒಂದು ವಿಷಯ.
ಹಾ, ನೀವು ಅದನ್ನ ಐತಪ್ಪಿ, ನಿಮ್ಗೆ ಏನು ಇಂಪಾರ್ಟೆಂಟ್
ಅದ ಅದು ಒಂದು ವಿಷಯ.
ಬಿಡತ್ತೆ.
ಆ ಮಕ್ಕಳಿಗೆ ಏನು ಹರಾಸ್ಮೆಂಟ್ ಮಾಡ್ಕೊಡೋದ ನಾನು ಹೇಳ್ತೀನಿ.
ಆಯ್ತು ನೋಡಿ ಸರ್.